Janardhana ರೆಡ್ಡಿಗೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆ. ಜನಾರ್ದನ ರೆಡ್ಡಿಗೆ ಮತ್ತೆ ಜೈಲೂಟ ಫಿಕ್ಸ್. ಇದೀಗ ಸಿಬಿಐ ಕೋರ್ಟ್ ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ಈ ಪ್ರಕರಣದಲ್ಲಿ janardhan reddy ಅಪರಾಧಿ ಅಂತ ಹೇಳಿ ಘೋಷಣೆ ಮಾಡಿರುವಂತಹ ಈಗಾಗಲೇ ಕೋರ್ಟ್ ಈ ಪ್ರಕರಣದಲ್ಲಿ ಜೈಲು ಶಿಕ್ಷೆಯನ್ನು ಕೂಡ ಘೋಷಣೆ ಮಾಡಿದೆ. 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಜನಾರ್ದನ ರೆಡ್ಡಿಗೆ ಮತ್ತೆ ಜೈಲೂಟ ಫಿಕ್ಸ್ ಆದ ಹಾಗಾಯ್ತು. ಈಗಾಗಲೇ ಚಂಚಲಗೂಡ ಜೈಲಲ್ಲಿ 3.5 ವರ್ಷಗಳ ಕಾಲ, ಬೆಂಗಳೂರು ಜೈಲಲ್ಲೂ ಕೂಡ ಜೈಲುವಾಸ ಅನುಭವಿಸಿದಂತಹ janardhan reddy ಎಲ್ಲವೂ ಸುಖಾಂತ್ಯವಾಗತ್ತೆ ಅಂತ ಅಂದುಕೊಂಡಿದ್ರು. ಆದ್ರೆ ಈ ಪ್ರಕರಣದಲ್ಲಿ ಸುಖಾಂತ್ಯದ ಬದಲು ಮತ್ತೆ ಶಿಕ್ಷೆಯನ್ನ ಅನುಭವಿಸುವಂತಾಗಿದೆ. ಕಾರಣ ಅಪರಾಧಿ ಅಂತ ಹೇಳಿ ಸಿಬಿಐ ಕೋರ್ಟ್ ಇದೀಗ ಘೋಷಣೆಯನ್ನ ಮಾಡಿದೆ. ಈ ಮೂಲಕ ಶಿಕ್ಷೆಯ ಪ್ರಮಾಣವನ್ನು ಕೂಡ ಇದೀಗ ಸಿಬಿಐ ಕೋರ್ಟ್ ಪ್ರಕಟ ಮಾಡಿದೆ. ಜನಾರ್ದನ ರೆಡ್ಡಿಗೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಇದೀಗ ಆದೇಶ ಮಾಡಿದೆ. ಜನಾರ್ದನ ರೆಡ್ಡಿಗೆ ಮತ್ತೆ ಜೈಲೂಟವೇ ಫಿಕ್ಸ್ ಆದಂಗ ಆಯ್ತು. ಶಿಕ್ಷೆಯ ಪ್ರಮಾಣವನ್ನ ಇದೀಗ ಸಿಬಿಐ ಕೋರ್ಟ್ ಪ್ರಕಟ ಮಾಡಿದ್ದು, janardhan reddy ಮತ್ತೆ 7 ವರ್ಷಗಳ ಕಾಲ ಜೈಲನ್ನು ಅನುಭವಿಸಬೇಕಾಗುತ್ತೆ, ಜೈಲೂಟವನ್ನ ಅನುಭವಿಸಬೇಕಾಗತ್ತೆ, ಜೈಲಿನಲ್ಲಿ ಇರಬೇಕಾಗತ್ತೆ. ಈಗಾಗಲೇ ನಾವು ಗಮನಿಸ್ತಾ ಇದ್ವಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಕೂಡ janardhan reddy ಜೈಲಲ್ಲಿ ಸಾಕಷ್ಟು ವರ್ಷಗಳ ಕಾಲ ಇದ್ರು. ಈ ಪ್ರಕರಣದಲ್ಲಿ ಆ ನಂತರ ಜಾಮೀನನ್ನ ಪಡೆದು ಹೊರಬಂದಂತಹ janardhan reddy ಇದೀಗ ಗಂಗಾವತಿಯ ಶಾಸಕರಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಒಂದು ಹೊಸ ಪಕ್ಷವನ್ನ ಕಟ್ಟಿದ್ದಾರೆ, ಅದನ್ನ ಬಿಜೆಪಿಯ ಜೊತೆಗೆ ಮರ್ಜ್ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜಕೀಯದ ಒಂದೊಂದೇ ಮೆಟ್ಟಿಲನ್ನ ಮತ್ತೆ ಹತ್ತುವಂತಹ ಸಂದರ್ಭದಲ್ಲಿ ಈ ಒಂದು ಆದೇಶ ಇದೆಯಲ್ಲ, ಬರ ಸಿಡಿಲಿನಂತೆ ಬಂದೆರಗಿದೆ ಜನಾರ್ದನ ರೆಡ್ಡಿಗೆ. ಒಂದ್ ರೀತಿಯಲ್ಲಿ ಭವಿಷ್ಯ ಮತ್ತೆ ಮಸುಕಾದಾಗೇನೆ ಕಾಣಿಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಮತ್ತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪಟೇಲ್ ರೇ, ಈಗಾಗಲೇ 7 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಅನುಭವಿಸಬೇಕು ಅಂತಾನೆ ಇದೀಗ ಕೋರ್ಟ್ ಆದೇಶವನ್ನ ಮಾಡಿರೋದು.
ನವಿತಾ ಜೈನ್, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ದೆಹಲಿಯ ಸಿಬಿಐ ನ್ಯಾಯಾಲಯ ಇದೀಗ ಶಿಕ್ಷೆಯ ಪ್ರಮಾಣವನ್ನು ಕೂಡ ಘೋಷಣೆ ಮಾಡಿರ್ತಕ್ಕಂಥದ್ದು. ಜನಾರ್ದನ್ ರೆಡ್ಡಿಗೆ 7 ವರ್ಷಗಳ ಶಿಕ್ಷೆಯ ಪ್ರಮಾಣವನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಇದು ಫೈನಾನ್ಸಿಯಲ್ ಅಫೆನ್ಸ್ ಆಗಿರೋದ್ರಿಂದ ಶಿಕ್ಷೆಯ ಪ್ರಮಾಣ 7 ವರ್ಷಕ್ಕೆ ನಿಗದಿಯನ್ನು ಮಾಡಿರ್ತಕ್ಕಂಥದ್ದು. IPC section 120B, 420, 409, 468 ಮತ್ತು 471 ಅಂದ್ರೆ ಭ್ರಷ್ಟಾಚಾರ ತಡೆ ಕಾಯ್ದೆಯಲ್ಲೂ ಕೂಡ ಕೇಸ್ ದಾಖಲಾಗಿರ್ತಕ್ಕಂಥದ್ದು. 13/2 ಜೊತೆಗೆ 13/1D ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ದರಿಂದ ಮತ್ತು ಇದು ರಾಷ್ಟ್ರದ ಸಂಪತ್ತನ್ನು ಕೊಳ್ಳೆ ಹೊಡೆದಿರೋ ಕಾರಣಕ್ಕಾಗಿ ಮತ್ತು ಕಾನೂನನ್ನು ಉಲ್ಲಂಘಿಸಿ ಆರ್ಥಿಕ ಅಪರಾಧವನ್ನು ಮಾಡುವ ಕಾರಣವನ್ನು ನೀಡಿರ್ತಕ್ಕಂಥ ಕೋರ್ಟ್ ಇದೀಗ 7 ವರ್ಷ ಶಿಕ್ಷೆಯನ್ನ ಘೋಷಣೆಯನ್ನ ಮಾಡಿರ್ತಕ್ಕಂಥ ಆ ಮುಖಾಂತರ ಇದೀಗ janardhan reddy ಅವರು ಆದೇಶ ಹೊರಬಿದ್ದ ಕೂಡಲೇ ಅವರು ಶಾಸಕ ಸ್ಥಾನ ಕೂಡ ಇಲ್ಲೊಂದ್ ಕಡೆ ರದ್ದಾಗುವ ಸಾಧ್ಯತೆ ಅಂತ. ಯಾಕಂತ ಹೇಳಿದ್ರೆ ಮತ್ತು ಮೇಲ್ಮನೆಗೂ ಕೂಡ ಅವಕಾಶ ಇರೋದ್ರಿಂದ janardhan reddy ಅವರು ಮೇಲ್ಮನವಿಗೆ ಹೋಗ್ತಾರೆ ಕೂಡ ಕಾದ್ ನೋಡ್ಬೇಕಾಗಿತ್ತು. ತನ್ನ ಮೇಲಿರ್ತಕ್ಕಂಥ ತೀರ್ಪನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಕ್ಕಂಥ ಅಧಿಕಾರ ಕೂಡ janardhan reddyಗೆ ಇರೋದ್ರಿಂದ ಹಾಗಾಗಿ ಈಗಷ್ಟೇ ಶಿಕ್ಷೆಯ ಪ್ರಮಾಣವನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸದ್ಯಕ್ಕೆ ಈ ಶಿಕ್ಷೆಯ ಪ್ರಮಾಣದ ಅಡಿಯಲ್ಲಿ janardhan reddy ಅವರ ಶಾಸಕ ಸ್ಥಾನ ಕೂಡ ಅನೂರ್ಜಿತ ಆಗಲಿದೆ. ನಂತರ ಆ ಮುಖಾಂತರ 6 ವರ್ಷಗಳ ಕಾಲ ಅವರು ಯಾವುದೇ ಚುನಾವಣೆ ಕೂಡ ನಿಲ್ಲುವಂತಿಲ್ಲ. ಈಗಾಗಲೇ ಜೈಲುವಾಸವನ್ನು ಅನುಭವಿಸಿ ಬಂದಿರತಕ್ಕಂಥ janardhan reddy ಅವರಿಗೆ ಇದೀಗ ದೆಹಲಿ ಸಿಬಿಐ ನ್ಯಾಯಾಲಯ ಮಹತ್ವದ ತೀರ್ಪನ್ನು ಕೊಡುವ ಮುಖಾಂತರ 7 ವರ್ಷಗಳ ಶಿಕ್ಷೆಯ ಪ್ರಮಾಣವನ್ನ ಘೋಷಣೆ ಮಾಡುವ ಮುಖಾಂತರ janardhan reddyಗೆ ಅತಿ ದೊಡ್ಡ ಇಕ್ಕಟ್ಟನ್ನು ತಂದಿರತಕ್ಕಂಥದ್ದು. ಅವರ ರಾಜಕೀಯ ಬದುಕಿಗೆ ಇದು ಅತಿದೊಡ್ಡ.
ಇದು ಈ ಪಟೇಲ್ ಇಲ್ಲಿ ಈ ಹಿಂದೆ ಜೈಲು ಶಿಕ್ಷೆ ಅನುಭವಿಸಿದ್ರಲ್ಲ 3.5 ವರ್ಷಗಳ ಕಾಲ, ಆಮೇಲೆ ಬೆಂಗಳೂರಲ್ಲಿ ಕೂಡ, ಅದು ಇನ್ಕ್ಲೂಡ್ ಆಗಿನ ಅಥವಾ ಮತ್ತೆ 7 ವರ್ಷಗಳ ಕಾಲ ಅನುಭವಿಸಬೇಕಾ ಇಲ್ಲಿ?
ಈಗ ಸದ್ಯ ಈಗಾಗಲೇ 3 ವರ್ಷ ಅಂತೇಳಿ ಘೋಷಣೆ ನಾವು ಈಗಾಗಲೇ ಅನುಭವಿಸಿರ್ತಕ್ಕಂಥದ್ದು. ಹಾಗಾಗಿ ಈಗಾಗಲೇ ಶಿಕ್ಷೆಯ ಪ್ರಮಾಣವನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು, ಈಗಾಗಲೇ ಒಂದಷ್ಟು ಆದೇಶವನ್ನ ಕೋರ್ಟ್ ಬರ್ಸ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ 3.5 ವರ್ಷ ಶಿಕ್ಷೆಯನ್ನು ಅನುಭವಿಸಿದ್ರಿಂದ ಅದು ಕೂಡ ಮೈನಸ್ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಅಲ್ಲಿಗೆ janardhan reddy ಅವರು ಮತ್ತೆ 3.5 ವರ್ಷ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ. ಹಾಗಾಗಿ ಆ ಶಿಕ್ಷೆಯನ್ನು ಅನುಭವಿಸಿದ ನಂತರ ವಿಚಾರಣೆ ಇತ್ತು, ಸುದೀರ್ಘವಾಗಿ ಸುಮಾರು 13 ವರ್ಷಗಳ ಕಾಲ ವಿಚಾರಣೆಯನ್ನ ನಡೆಸಿರ್ತಕ್ಕಂಥದ್ದು. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ, ಅಂದ್ರೆ ನಾನು ಹೇಳಿದಂತೆ 13/2 ಮತ್ತು 13/1B ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ರಿಂದ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆದಿರುವಂತದ್ದು ಮತ್ತು ಆರ್ಥಿಕ ಅಪರಾಧವೂ ಕೂಡ ಆಗಿರುವಂತದ್ದು ಮತ್ತು ಕಾನೂನನ್ನ ಉಲ್ಲಂಘಿಸಿರ್ತಕ್ಕಂಥದ್ದು ಮತ್ತು ಗಡಿಯನ್ನ ತಿರುಚಿರ್ತಕ್ಕಂಥದ್ದು ಎಲ್ಲವೂ ಅನೇಕ ಪ್ರಕರಣಗಳ ಜೊತೆಗೆ 220 ಸಾಕ್ಷಿಗಳನ್ನು ಮತ್ತು ಸಾಂದರ್ಭಿಕ ಸಾಕ್ಷಿಗಳನ್ನ ಪರಿಗಣಿಸಿರ್ತಕ್ಕಂಥದ್ದು ಮತ್ತು ಈ ವಿಶೇಷತೆ ಹೇಳಿದ್ರೆ ಸ್ಯಾಟಲೈಟ್ ಸಾಕ್ಷಿಗಳನ್ನು ಕೂಡ ಇಲ್ಲಿ ಪರಿಗಣಿಸಿರ್ತಕ್ಕಂಥದ್ದು. ಸುಮಾರು 3000 ಪುಟಗಳ ದಾಖಲೆಯನ್ನು ಕೂಡ ಸಂಗ್ರಹ ಮಾಡಿರ್ತಕ್ಕಂಥ ಸಿಬಿಐ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಸಿಬಿಐ ಅತಿ ದೊಡ್ಡ ಜಯ ಅಂತ ಹೇಳಿದ ತಪ್ಪಾಗ್ಲಾರ್ದು ನವಿತಾ. ಯಾಕಂತ ಹೇಳಿದ್ರೆ ಸಿಬಿಐ ಮತ್ತು IT ಇಡಿಯ ಮೇಲೆ ಅನೇಕ ಆರೋಪಗಳು ಕೇಳಿ ಬಂದಿದ್ದು, ಎಲ್ಲೊಂದ್ ಕಡೆ ಶಿಕ್ಷೆಯ ಪ್ರಮಾಣವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಏನೋ ವಾದ ವಿವಾದಗಳು ನಡೆದಿರ್ತಕ್ಕಂಥದ್ದು. ಯಾಕಂದ್ರೆ ಇಡಿಯ ಸುಮಾರು 1300 ಪ್ರಕರಣಗಳಲ್ಲಿ ಕೇವಲ 3 ಪ್ರಕರಣಗಳಿಗೆ ಮಾತ್ರ ಶಿಕ್ಷೆ ಆಗಿತ್ತು ಅಂತ ಹೇಳಿ ಈಗಾಗಲೇ ಹೇಳುವಂತೆ ಉಲ್ಲೇಖ ಆಗಿತ್ತು. ಎಲ್ಲದರ ನಡುವೆ ಸಿಬಿಐ ಸಾಂದರ್ಭಿಕ ಸಾಕ್ಷಿಗಳು ಮತ್ತು ಇತರ ಎಲ್ಲ ಡಿಜಿಟಲ್ ಸಾಕ್ಷಿಗಳನ್ನು ಕಲೆ ಹಾಕಿ ಸುಮಾರು 3000 ಪುಟಗಳ ದಾಖಲೆಗಳನ್ನ ಕಲೆ ಹಾಕಿ ಈ ಒಂದು ಪ್ರಕರಣದಲ್ಲಿ ಎಲ್ಲ ಕಡೆ janardhan reddy ಅವರು ಅಪರಾಧಿಯಾಗಿರ್ತಕ್ಕಂಥದ್ದು ಮತ್ತು janardhan reddy ಅವರ ಕಂಪನಿಯ ಸಿಇಒ ಆಗಿರುವಂತಹ BV Srinivas Reddy ಅವರು ಕೂಡ ಅಪರಾಧಿಯಾಗಿರ್ತಕ್ಕಂಥದ್ದು. IPC section 120B, 420, 409, 468, 479 ಮತ್ತು ಕರಪ್ಷನ್ ಆಕ್ಟ್ ಅಡಿ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಸುದೀರ್ಘವಾದ ವಿಚಾರಣೆ ಮಾಡಿ ಸಿಬಿಐ ಮಹತ್ವದ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಇದು ಇತ್ತೀಚೆಗಷ್ಟೇ ಎಲ್ಲೊಂದ್ ಕಡೆ ಗಂಗಾವತಿಯಲ್ಲಿ ಗೆದ್ದ ಬಳಿಕ ತಮ್ಮ ಪಾರ್ಟಿಯನ್ನು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಮರ್ಜು ಮಾಡಿ ಭಾರತೀಯ ಜನತಾ ಪಕ್ಷದ ಸಕ್ರಿಯ ಸದಸ್ಯರಾಗಿ ಕೆಲಸ ಮಾಡ್ತಿದ್ದಂತ janardhan reddy ಅವರಿಗೆ ಅತಿ ದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು. ಮತ್ತು ಇದು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೂ ಹಿನ್ನಡೆ ಅಂತ ಹೇಳಲಾಗ್ತಿತ್ತು. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾದಿಯಾಗಿ ಕಾಂಗ್ರೆಸ್ ಪಕ್ಷ janardhan reddy ಅವರ ಅಕ್ರಮ ಗಣಿಗಾರಿಕೆಯಲ್ಲಿ ಭಾಗಿಯಾಗಿದ್ದಂತವರು ಮತ್ತು ಅಕ್ರಮ ಗಣಿಗಾರಿಕೆಯಲ್ಲಿ ಶಿಕ್ಷೆಗೆ ಒಳಗಾದಂತವರು ಮತ್ತು ನಾಡಿನ ಸಂಪತ್ತನ್ನು ಕೊಳ್ಳೆ ಹೊಡೆದವರ ಜೊತೆ ಭಾರತೀಯ ಜನತಾ ಪಕ್ಷ ಸೇರಿಕೊಂಡಿದ್ದಲ್ಲಿ ಗಂಭೀರ ಆರೋಪವನ್ನು ಮಾಡ್ತಿದ್ರು ಮತ್ತು ಭಾರತೀಯ ಜನತಾ ಪಕ್ಷದ ವಿರುದ್ಧ ಟೀಕಾ ಪ್ರಹಾರವನ್ನು ಮಾಡ್ತಿದ್ರು.